ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ಗಂಟೆ ಹತ್ತುವರೆ ಆಗಿದೆ ನೋಡಿ. ನಾವು ನಡೆದು ನಡೆದು ತುಂಬ ಮುಂದೆ ಹೋದ್ವಿ. ಇದು ಇನ್ನೊಂದು ರೋಡು. ಈ ರೋಡನ್ನು ನಾನು ನಿಮಗೆ ತೋರಿಸಿರಲಿಲ್ಲ ನೋಡಿ. ಎಷ್ಟು ತುಂಬ ತುಂಬ ಚೆಂದ ಇದೆ ಈ ರೋಡು ನಡ್ಕೊಂಡು ಹೋಗಲಿಕ್ಕೆಲ್ಲ. ನೋಡಿ ಸೀನರಿ ನೋಡಿ, ತುಂಬ ಚೆಂದ ಕಾಣ್ತಾ ಉಂಟು. ಸಂಜೆ ಹೊತ್ತೆಲ್ಲ ಇಲ್ಲಿ ಬಂದು ಕೂತ್ಕೋಬೇಕು, ಆಗ ತುಂಬ ಒಳ್ಳೆ ಗಾಳಿ ಎಲ್ಲ ಬರ್ತದೆ, ತುಂಬ ಖುಷಿ ಆಗುತ್ತೆ. ವಾಕಿಂಗ್ ಮಾಡ್ತಾ ಬರ್ಬೋದು ನಡ್ಕೊಂಡೆ. ಎರಡು ಮೂರು ಜನ ಇದ್ದರೆ ಜೊತೆಯಲ್ಲಿ ಚೆನ್ನಾಗಾಗುತ್ತೆ ನಡ್ಕೊಂಡು ಬರಲಿಕ್ಕೆ. ನೋಡಿ ತುಂಬ ಚೆಂದ ಇದೆ. ತುಂಬ ಕಾಡಿತ್ತು ಮೊದಲು ಇಲ್ಲಿ, ಇವಾಗ ಎಲ್ಲ ಕಡಿದು ಎಲ್ಲ ಕ್ಲೀನ್ ಮಾಡಿದ್ದಾರೆ. ನಾನು ನಿಮಗೆ ಮೊನ್ನೆ ತೋರಿಸಿದ್ದೆ ಅಲ್ವಾ ಜಾಗ, ಅದೇ ಜಾಗ ಮಾತ್ರ ಸ್ವಲ್ಪ ಎದುರು ಬರಬೇಕು. ಅದು ಮೊನ್ನೆ ತೋರಿಸಿದ್ದು ನಿಮಗೆ ಬೇರೆ, ಇವತ್ತು ಇಲ್ಲಿ ತೋರಿಸ್ತಾ ಇರೋದು ಬೇರೆ. ನೋಡಿ ತುಂಬ ದೊಡ್ಡ ಸೈಟ್ ಇದು. ಇದು ಮೊದಲು ಸಪೂರ ರೋಡ್ ಇತ್ತು ನಮಗೆ ಹೋಗಲಿಕ್ಕೆ ಮನೆಗೆಲ್ಲ. ಇವಾಗ ಸ್ವಲ್ಪ ಅಗಲ ಎಲ್ಲ ಮಾಡಿ ತುಂಬ ಚೆಂದ ಆಗಿದೆ ನೋಡಿ. ಕಟ್ಟಿಗೆ ಬೇಕಾದಷ್ಟು ಇದೆ. ಈ ಸೈಡು ಕಾಡು ಹೀಗೇನೆ ಇದೆ, ತೆಗೆಯಲಿಲ್ಲ. ಒಂದು ಸೈಡ್ ಮಾತ್ರ ಅವ್ರು ತೆಗೆದು ಕ್ಲೀನ್ ಮಾಡಿದ್ದೆಲ್ಲ. ಇವತ್ತು ತುಂಬ ಬೋರು, ಯಾಕೆಂದರೆ ನಮ್ಮ ಜೊತೆ ನಾಯಿಗಳು, ಆಯಾ ಮೊನ್ನೆ ಸತ್ತ ಎರಡು ನಾಯಿಗಳು ಕೂಡ ಜೊತೆಯಲ್ಲಿ ಬರ್ತಿದ್ವು, ಆದರೆ ಇವತ್ತಿಲ್ಲ. ತುಂಬ ಬೇಜಾರಾಗುತ್ತೆ. ನಮ್ಮ ಜೊತೆಯಲ್ಲೇ ಎಲ್ಲಿ ಹೋಗುವಾಗ ಕೂಡ ನಮ್ಮ ಜೊತೆಲೇ ಬರುತ್ತಿದ್ವು ಅವರು ಎರಡು ಕೂಡ. ಇಲ್ಲಿ ನೋಡಿ, ಈ ನೀರೆಲ್ಲ ನೋಡುವಾಗ ನಾಯಿಗಳ ನೆನಪಾಗ್ತದೆ, ಯಾಕೆಂದರೆ ಆ ನೀರಲ್ಲೇ ಆಟ ಆಡ್ತಿದ್ವು ಎರಡು ಕೂಡ. ನೋಡಿ ಇಲ್ಲಿ ದೊಡ್ಡ ದೊಡ್ಡ ಕಟ್ ಕಟ್ಟಿಗೆ ಇದೆ. ಈ ಸೈಡ್ ಹಾಗೆ ಇದೆ ಕಾಡು, ಇದು ತೆಗೆಯಲಿಲ್ಲ, ಆ ಸೈಡ್ ಮಾತ್ರ ತೆಗೆದದ್ದು. ಇದು ಮುಂಚೆ ಇತ್ತು ಮಾರ್ಗ, ಇವಾಗಿಲ್ಲ, ಬಂದಾಗಿದೆ. ಮುಂಚೆ ನಾವು ಇದೇ ಮಾರ್ಗದಲ್ಲಿ ಬರ್ತಿದ್ದದ್ದು, ಇವಾಗ ನಡೆದುಕೊಂಡು ಹೋಗಲಿಕ್ಕೆ ಮಾತ್ರ, ಗಾಡಿ ಎಲ್ಲ ತರಲಿಕ್ಕೆ ಆಗುದಿಲ್ಲ ಈ ರೋಡಲ್ಲಿ.
ಮಳೆ ಬಂದೆಲ್ಲ ಅಲ್ಲಿ ಅಲ್ಲಿ ನೀರು ನಿಂತಿದೆ. ನಾವೊಂದು ರೌಂಡ್ ಹೋಗಿ ಬಂದ್ವಿ. ನೋಡಿ, ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನೀರು ನಿಂತಿದೆ. ನೋಡಿ, ಒಂದೊಂದು ಮರ ಎಷ್ಟು ದೊಡ್ಡದಿದೆ. ಇವತ್ತೊಳ್ಳೆ ಬಿಸಿಲಿದೆ, ಮಳೆ ಬರಲಿಲ್ಲ ಇವತ್ತು. ನಿನ್ನೆ ರಾತ್ರಿ ಬಂದದ್ದು ಅದೇ ಲಾಸ್ಟ್. ನೋಡಿ, ನಾವು ಈ ರೋಡಲ್ಲಿ ಹೋಗುದು, ಗಾಡಿಯೆಲ್ಲ ಗಾಡಿಯಲ್ಲೆಲ್ಲ ಹೋಗ್ಲಿಕ್ಕಿದ್ರೆ. ನೋಡಿ, ಇವತ್ತು ಸೆಕೆಯಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ಇವತ್ತು ಒಳ್ಳೆ ಬಿಸಿಲು ಬೆಳಿಗ್ಗೆಯಿಂದ. ಇನ್ನೂ ಗೊತ್ತಿಲ್ಲ ಸಾಯಂಕಾಲ ಆಗುವಾಗ ಎಂತಾಗ್ತದಂತ. ನೋಡಿ, ಇಲ್ಲಿ ಗದ್ದೆಯಲ್ಲೆಲ್ಲ ನೀರು ನಿಂತಿದೆ. ಇಲ್ಲಿ ಅಲ್ಲಿ ದನಗಳು ಮೇಯ್ತಾ ಇದೆ ನೋಡಿ, ಅಷ್ಟು ದೂರ ಇದೆ. ಇಲ್ಲೆಲ್ಲ ದನವನ್ನು ಕ ತಂದು ಕಟ್ತಾರೆ. ನೀರಿದ್ದ ಕಾರಣ ಇಲ್ಲಿ ಕಟ್ಟಲಿಲ್ಲ. ನೋಡಿ, ಇದು ಐಸ್ ಆ್ಯಪಲ್ ಅಂತ ಹೇಳ್ತಾರೆ, ತುರು ತುಳುವಿನಲ್ಲಿ ಇರುವಳು ಅಂತ ಹೇಳ್ತಾರೆ. ನೋಡಿ, ತುಂಬ ಇದೆ ಅದರಲ್ಲಿ, ಬಿಸಿಲಿಗೆ ಕಾಣುವುದಿಲ್ಲ, ತುಂಬ ಕೆಳಗೆ ಬಿದ್ದಿದೆ ನೋಡಿ. ಇಲ್ಲೆಲ್ಲ ಇದೆ ನೋಡಿ. ಈ ಗದ್ದೆ ಮೊನ್ನೆ ನಾನು ನಿಮಗೆ ತೋರಿಸಿದ್ದೆ, ತುಂಬ ಇತ್ತು ನೀರು, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಕಲ್ಲ ಕಲ್ಲರ್ ಕೂಡ ಚೇಂಜ್ ಆಗಿದೆ ನೀರಿದ್ದು. ನಾವೀಗ ಮನೆಗೆ ತಲುಪಿದ್ವಿ, ಇನ್ನು ಮಳೆ ಬರ್ತದೆ. ತಲುಪಿದ ಟೈಮು ಚೆನ್ನಾಗಿದೆ ಇವಾಗ. ನೋಡಿ, ನಾನು ಇವಾಗ ನಿಮಗೊಂದು ತೋರಿಸ್ತೇನೆ ಅಡಿಕೆ ಸುಲಿಯವರದ್ದು. ಅವರು ಅಡಿಕೆ ಸುಲಿ ಸುಲಿಯಲಿಕ್ಕೆ ಬಂದಿದ್ದಾರೆ, ನಮ್ಮ ನೇಬರ್ಸ್ ಅವರದ್ದು. ಅವರು ಅಡಿಕೆ ಸುಲಿಯುವುದು ಎಷ್ಟೊಂದು ಕಷ್ಟ, ಹೇಗೆ ಏನು ಅಂತೇಳಿ ಅವರ ಹತ್ರ ಕೇಳಿ ನಿಮಗೆ ನಾನು ತಿಳಿಸ್ತೇನೆ. ನೋಡುವ, ಅವರ ಹತ್ರ ಹೋಗುವ, ಏನೆಲ್ಲ ಹೇಗೆಲ್ಲ ಹೇಳ್ತಾರೆ ಅಂತ ನೋಡುವ ಬನ್ನಿ.
ನವೀನಣ್ಣ, ನಿಮಗೆ ಅಡಿಕೆ ಸುಲಿಯುವುದು ಕಷ್ಟವಾ ಸುಲಭವಾ?
ಫಸ್ಟಿಗೆ ಕಲಿಯುವಾಗ ಕಷ್ಟ ಇತ್ತು, ಈಗ ಸುಲಭ ಉಂಟು.
ಸುಲಭ ಉಂಟಾ?
ಹೌದೌದು, ಉಂಟು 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 ಉಂಟು.
ಮಿಷಿನ್ ಎಲ್ಲ ಉಂಟಲ್ಲ ಸುಲಿಲಿಕ್ಕೆ ಇವಾಗ? ಉಂಟಾ? ಯಾವುದ್ರಲ್ಲಿ ಒಳ್ಳೆ ಆಗ್ತದೆ ಸುಲಿದದ್ದು?
ಕೈಯಲ್ಲಿ ಸುಲಿದದ್ದು ಒಳ್ಳೆದಾಗ್ತದೆ, ಮತ್ತು ಮಿಷನ್ನಲ್ಲಿ ಎಲ್ಲ ಕರಿಗೋಟು ಮತ್ತು ಕೋಕೆಲ್ಲ ಹುಡಿ ಆಗ್ತದೆ.
ಹಾಂ ಹಾಂ ಹುಡಿ ಆಗ್ತದಾ?
ಹೌದು ಹೌದೌದು, ಕ್ಲಿಯರ್, ಕೈಯಲ್ಲಿ ತೆಗೆದುದು ಕ್ಲಿಯರ್ ಆಗ್ತದೆ.
ಇದರಲ್ಲಿ ಕ್ಲಿಯರ್ ಆಗ್ತದಲ್ಲ? ಹಾಂ ಹಾಂ ಹಾಗೆ. ನೀವು ಎಲ್ಲಿಂದ ಬರುವುದು ಅಡಿಕೆ ಸುಲಿಯಕ್ಕೆ?
ನಾನು ಕಲ್ಲಡ್ಕದಿಂದ ಸುದೇಕಾರ್ ಎಂಬ ಮನೆಯಿಂದ ಬರ್ತೇನೆ. ಐದೂವರೆ ಗಂಟೆಗೆ ಎದ್ದು ಮತ್ತು ಆರು ಗಂಟೆಗೆ ಕಲ್ಲಡ್ಕಕ್ಕೆ ಬಂದು ಇಲ್ಲಿ ಏಳು ಐದಕ್ಕೆ ಮನೆಗೆ ಅಡಿಕೆ ಸುಲಿಯುವ ತೋಟಕ್ಕೆ ಬರ್ತೇನೆ.
ಹ್ಞೂ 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 ಇಲ್ಲಿಗೆ ಬರ್ತೀರಲ್ಲ?
ಹೌದು,
ಎಷ್ಟು ಗಂಟೆಯ ಜರ್ನಿ, ಎಷ್ಟು ಗಂಟೆ ಬೇಕಾಗ್ತದೆ?
ಒಂದು ಒಂದು ಗಂಟೆ ಬೇಕಾಗ್ತದೆ.
ಒಂದು ಗಂಟೆಯಾ?
ಹೌದೌದು, ಐದೂವರೆ.
ಸಂಜೆ ಎಷ್ಟು ಗಂಟೆಗೆ ಹೋಗ್ತೀರಾ? ಐದುವರೆಗಾ? ಮತ್ತು ತಲುಪುವಾಗ ಏಳುವರೆ ಆಗ್ತದಾ?
ಹೌದು ಹೌದು, ಏಳುವರೆ. ಹಾಂ,
ಹಾಂ. ನೀವು ಮೊದಲು ಸುಲಿಯುವಾಗ ಎಷ್ಟಿತ್ತು ರೇಟ್?
ನಾನು ಫಸ್ಟಿಗೆ ಸುಲಿಯುವಾಗ ಹತ್ತು ಪೈಸೆ ಇತ್ತು ಒಂದು ಕೆ ಜಿಗೆ.
ಹಾಂ, ಒಂದು ಕೆ ಜಿಗಾ?
ಹೌದು, ಒಂದು ಇಪ್ಪತ್ತು ವರ್ಷದ ಹಿಂದೆ.
ಎಷ್ಟು ವರ್ಷದ ಹಿಂದೆ? ಇಪ್ಪತ್ತು ವರ್ಷದಿಂದ.
ಹೌದು,
ಹಾಂ, ಇವಾಗ ಎಷ್ಟು ಕೆ ಜಿಗೆ?
ಹದಿನೈದು ರೂಪಾಯಿ.
ಹದಿನೈದು ಕೊಡ್ತಾರೆ.
ಊಟ ತಿಂಡಿ ಎಲ್ಲ ಕೊಡ್ತಾರೆ. ಹೌದು ಹೌದೌದು.
ಹಾಂ, ಅದು ಕೊಟ್ಟು ಹದಿನೈದು ರೂಪಾಯಿ ಅಲ್ಲ? ಹಾಂ, ಸರಿ.
ಮತ್ತು ಅದು ಬೇರೆ ಬೇರೆ ಮಾಡಲಿಕ್ಕೆ ಲೇಬರ್ ಕೊಡ್ತಾರೆ ದಿನ ಸಂಬಳ.
ಹಾಂ ಹಾಂ, ಅದು ಸಪ್ರೇಟ್.
ಹೌದು.
ಹಾಂ ಹಾಂ, ನೀವು ಎಷ್ಟು ವರ್ಷ ಆಯಿತು ಸುಲಿಲಿಕ್ಕೆ ಸ್ಟಾರ್ಟ್ ಮಾಡಿ?
ನಾನೊಂದು ಆರನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ದೇನೆ.
ಹಾಂ,
ಈಗ ಸಾಧಾರಣ ಒಂದು ಹತ್ತು ಹದಿನೈದು ವರ್ಷದಿಂದ ಬ ಅಡಿಕೆ ಸುಲಿತಿದ್ದೇನೆ. ಹಾಂ,
ಸುಲಿತಿದ್ದೀರಾ? ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್?
ಯಾಕಂತ ಹೇಗೆಂತ ಹೇಳಿದರೆ, ನಾವು ಆರನೇ ಕ್ಲಾಸಿಂದ ರಜೆ ಟೈಮಲ್ಲಿ, ಶಾಲೆಯ ರಜೆಯ ಟೈಮಲ್ಲಿ ನಾವು ಅಡಿಕೆ ಸುಲಿತಿದ್ವಿ.
ಹಾಂ ಹಾಂ
ಆದ ನಂತರ ನಮ್ಮದು ಡಿಗ್ರಿಯಲ್ಲಿ ಆದ ಡಿಗ್ರಿಯಲ್ಲಿ ಆದಮೇಲೆ ನಾವು ಈಗ ಅಡಿಕೆ ಸುಲಿತಾ ಇದ್ದೇವೆ.
ಹ್ಞೂ
ಸಾಧಾರಣ ಒಂದು ಆರು ಏಳು ವರ್ಷದಿಂದ ಕಂಟಿನ್ಯೂ ಆಗಿ ಅಡಿಕೆ ಸುಲಿ ಸುಲಿತಿದ್ದೇವೆ.
ಸುಲಿತೀರಾ? ಮೊದಲು ಎಷ್ಟು ಸುಲಿತಿದ್ದೀರಿ?
ಮೊದಲು ನಾವು ಸ್ಟಾರ್ಟಿಂಗ್ ಸುಲಿಯುವಾಗ ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಸುಲಿತಿದ್ವಿ.
ಹಾಂ ಹಾಂ,
ಈಗ ಸಾಧಾರಣ ಒಂದು ಎಪ್ಪತ್ತು ಎಂಬತ್ತು ಕೆ ಜಿ ತನಕ ಸುಲಿತೇವೆ.
ಸುಲಿತೀರಾ?
ಹಾಂ
ಹಾಂ, ನೀವು ಕೂಡ ಅವರ ಜೊತೆನೆ ಬರೋದಲ್ವಾ?
ಹಾಂ ನಾವು ಈಗ ಅವರ ಜೊತೆ ಬಂದು ಸಾಧಾರಣ ಐದು ಏಳು ವರ್ಷ ಆಯಿತು.
ಹಾಂ ಹಾಂ, ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮ ಟೀಮಲ್ಲಿ ಮೊದಲು ಒಂದು ಹತ್ತು ಮಂದಿ ಇದ್ವಿ.
ಹ್ಞೂ,
ಈಗ ಒಂದು ಈಗ ಬೇರೆ ಬೇರೆ ಎಲ್ಲ ಆಗಿ ಈಗ ಒಂದು ನಾಲ್ಕೈದು ಮಂದಿ ಇದ್ದೇವೆ ಅಷ್ಟೇ.
ಅಷ್ಟೇ ಅಲ್ಲ? ಹಾಂ, ಸರಿ.
ಲೈಕ್ ಮಾಡಿ,
ಜೋರು ಮಾಡಿ ಈ ಚಾನಲ್
ಈ ಚಾನೆಲ್ ಲೈಕ್ ಮಾಡಿ.
ನೀವು share ಮಾಡಿ.
subscribe ಮಾಡಿ.
Okay, thank you. Information ಕೊಟ್ಟಾಗೆ ನಿಮಗೆ thanks ಆಯಿತಾ? ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಇಲ್ಲಿಗೆ ಒಂದು ಮೂರು ನಾಲ್ಕು ಮನೆಗೆ ಒಂದು ಹದಿನೈದು ವರ್ಷ ಆಯಿತು ಇಲ್ಲಿಗೆ.
ಹದಿನೈದು ವರ್ಷ ಆಯಿತಾ?
ಹೌದೌದು,
ಆಗ ಟೀಮೆಲ್ಲ ದೊಡ್ಡದಿತ್ತಲ್ಲ ನಿಮ್ಮದು?
ಒಂದು ಎಂಟು ಜನ ಇದ್ದೇವೆ, ಈಗ ಕಡಿಮೆ ಆಗಿದೆ.
ಹಾಂ, ಕಡಿಮೆ ಆಗಿದ್ದಾರೆ.
ಹೌದೌದು ಹೌದು.
ಹಾಂ, ಸರಿ, ಓಕೆ. ತೋಟದಲ್ಲಿ ಸುಲಿತಾ ಇದ್ದರು, ಹಾಗೆ ನಾವು ಅವರ ಹತ್ರ ಕೇಳಿದ್ವಿ ಹೇಗೆ ಕಷ್ಟ ಆಗ್ತದಾ ಇಲ್ವಾ ಅಂತ. ನಮ್ಮದಲ್ಲ, ನೇಬರ್ಸ್ ಅವರದ್ದು ಸುಲಿತಿದ್ರು ಅವರು. ಹಾಗೆ ಇವಾಗ ಮೋಡ ಆಗಿದೆ, ಮಳೆ ಬರುವ ಹಾಗೆ ಆಗಿದೆ ನೋಡಿ. ತೋಟದಲ್ಲಿ ನಾವು ಹೋಗ್ತಾ ಇದ್ವಿ, ಹೋಗ್ತಾ ಇದ್ದೇವೆ. ದಾರಿಯೆಲ್ಲ ನೋಡಿ ಗಲೀಜಾಗಿದೆ, ಮಳೆ ಬಂದೆಲ್ಲ ನಡೀಲಿಕ್ಕೆ ಕೂಡ ಆಗುದಿಲ್ಲ ತೋಟದಲ್ಲಿ. ಇದು ನೋಡಿ ಮಳೆಗೆ ಬಿದ್ದಿದೆ ಒಂದು ಅಡಿಕೆ ಮರ. ನೋಡಿ ಎಷ್ಟು ಇದೆ ಅದರಲ್ಲಿ, ಹಣ್ಣಾಗ್ಲಿಲ್ಲ ಕೂಡ, ಆದರೂ ಗಾಳಿಗೆ ಬಿದ್ದಿದೆ. ಇದೊಂದು ನೋಡಿ ಅಡಿಕೆ ಮರ ಯಾವ ಸ್ಟೈಲಲ್ಲಿ ಹೋಗಿದೆ ಅಂತ ನೋಡಿ, ನ್ಯೂ ಸ್ಟೈಲ್ ಇದೊಂದು. ಇಲ್ಲಿ ನೋಡಿ, ಇದು ತೆಂಗಿನ ಮರ, ಇದು ಇನ್ನೊಂದು ಸ್ಟೈಲಲ್ಲಿದೆ ನೋಡಿ. ಈಗ ಕ್ರಾಸ್ ಆಗಿ
ಇಲ್ಲ ಬಯಸುಡೆ.
ನೋಡಿ ಸೀನರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಗಂಟೆ ಆರು ಮುಕ್ಕಾಲಾಯಿತು.
ಕಷ್ಟ ಖರ್ಚುಗಾಲ.
ಗಂಟೆ ನೋಡಿ ಆರು ಮುಕ್ಕಾಲಾಯಿತು. ಇವಾಗ ನಾವು ಅಂಕಲ್ ಬಳೆ ಹಾಕ್ಲಿಕ್ಕೆ ದೋಣಿಯಲ್ಲಿ ಹೋದರು, ನಾವಿಲ್ಲಿ ನಿಂತ್ಕೊಂಡು ಕಲ್ಲು ಬಿಸಾಡ್ತಿದ್ದೇವೆ ನೀರಿಗೆ, ಸುಮ್ಮನೆ ಆಟ ಆಡ್ತಿದ್ವಿ. ನೋಡಿ ನೋಡಿ ಸುಮ್ಮನೆ ಆಟ ಆಡ್ತಿದ್ವಿ. ನೋಡಿ ಇನ್ನೊಂದು ಬಲೆ ಇಟ್ಟಿದ್ದಾರೆ, ಇನ್ನೊಂದು ಸಲ ತಕೊಂಡು ಹೋಗ್ಲಿಕ್ಕೆ. ನೋಡಿ ಸಂಜೆ ಸೂರ್ಯ ಮುಳುಗೋತ್ತಿಗೆ ಹೇಗೆ ಕಾಣ್ತದೆ ನೋಡಿ ಸೀನರಿ, ತುಂಬ ಚೆನ್ನಾಗಿ ತುಂಬ ಚಂದ ಕಾಣ್ತದೆ ನೋಡಿ. ನೋಡಿ ನಮ್ಮ ನೇಬರ್ಸ್ನ ಗದ್ದೆಯಲ್ಲಿ ಒಂದು ಸೋರೆಕಾಯಿ ಆಗಿದೆ ನೋಡಿ. ನಮ್ಮ ಒಂದೇ ನಾಯಿ ಉಳಿದಿದೆ ಈಗ, ಎಲ್ಲ ನಾಯಿ ಹೋಗಿ. ಒಂದು ಇದರ ಮಗ ತೀರಿದ್ದು, ಮತ್ತೊಂದು ಇದರ ಫ್ರೆಂಡ್ ತೀರಿದ್ದು. ಈಗ ಇವಳು ಬೇಜಾರದಲ್ಲಿ ನಮ್ಮ ಜೊತೆನೇ ಇರುವುದು ನೋಡಿ. ಈಗ ಒಂದು ಒಂದೂವರೆ ತಿಂಗಳಲ್ಲಿ ಮರಿ ಇಡ್ತಾಳೆ ಇವಳು, ಆಗ ನಿಮಗೆ ತೋರಿಸ್ತೇನೆ. ಹೂವಾಗಿದೆ. ಇದು ಮಳೆಗಾಲದಲ್ಲಿ ಮಾತ್ರ ಆಗ್ತದೆ, ಮಳೆಗಾಲದಲ್ಲಿ ಮಾತ್ರ ಆಗುದು, ಮತ್ತು ಹೀಗೆ ಬೇಸಿಗೆಗಾಲದಲ್ಲಿ ಆಗುದಿಲ್ಲ ಇದು.
ತುಂಬ ಇದೆ ನೋಡಿ, ಚಿಕ್ಕ ಚಿಕ್ಕದು ಮೊಗ್ಗುಗಳು. ನೋಡಿ ನಮ್ಮ ಬೆಕ್ಕು, ಇದಕ್ಕೆ ತುಂಬ ಬೇಜಾರು, ಯಾಕೆಂದರೆ ಆ ಎರಡು ನಾಯಿಗಳು ಕೂಡ ಮೊನ್ನೆ ಸತ್ತ ನಾಯಿಗಳು ಇವಳ ಜೊತೆ ಆಟ ಆಡ್ತಿದ್ರು ಎರಡು ಕೂಡ. ಹಾಗೆ ಇವಾಗ ಇಲ್ಲ ಅಲ್ಲ ಆಟ ಆಡಲಿಕ್ಕೆ. ಹಾಗೆ ನೋಡಿ ಸುಮ್ಮನೆ ಬೇಜಾರಲ್ಲಿದ್ದಾಳೆ. Thank you for watching.